ಆತ್ಮೀಯರೇ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಟಿ ಮಲ್ಲಿಗೆರೆ ಎಂ ಬಿ ಲೋಕೇಶ್ ಮಾತಾಡ್ತಾ ಇದ್ದೇನೆ. ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ರಾಜಕಾರಣದ ಒಂದು ರಾಜಕೀಯ ವಿಶ್ಲೇಷಣೆಯನ್ನು ಕುರಿತು ವಿಶ್ಲೇಷಣೆಯನ್ನು ಮಾಡೋಣ. ರಾಜ್ಯ ಬಿ ಜೆ ಪಿ ನಾಯಕರ ನಡೆ ಜೆ ಡಿ ಎಸ್ ಪಕ್ಷಕ್ಕೆ ಎಚ್ಚರಿಕೆ ಗಂಟೆ. ನಿಜ, ಈ ರೀತಿಯ ಒಂದು ಚರ್ಚೆ ರಾಜ್ಯದಲ್ಲಿ ಹಾಗೂ ಸಾರ್ವಜನಿಕ ರಾಜಕಾರಣ ರಾಜಕಾರಣದಲ್ಲಿ ಚರ್ಚೆಗೆ ಒಂದು ಗ್ರಾಸವಾಗಿದೆ. ಏನಪ್ಪ ಈ ರಾಜಕಾರಣ ಅನ್ನೋದೇ ಒಂದು ಚೆಸ್ ಆಟದಂತೆ. ಇಲ್ಲಿ ಶಾಶ್ವತ ಶತ್ರುಗಳೇ ಆಗಲಿ ಶಾಶ್ವತ ಮಿತ್ರರೇ ಆಗಲಿ ಯಾರೂ ಇಲ್ಲ. ಇಲ್ಲಿ ಯಾರು ಶತ್ರು ಮಿತ್ರ ಆಗ್ಬೋದು, ಮಿತ್ರ ಶತ್ರು ಆಗ್ಬೋದು. ಇದನ್ನೇ ನಾವು ರಾಜಕಾರಣ ಅಂತ ಕರಿತೀವಿ. ಕೇಂದ್ರದಲ್ಲಿ J D S N D A ಮೈತ್ರಿಕೂಟಕ್ಕೆ ಬೆಂಬಲವನ್ನು ಸೂ ಕೊಟ್ಟಿದೆ. ಅದೇ ರೀತಿ ಕೇಂದ್ರದಲ್ಲಿ ಪ್ರಬಲ ಖಾತೆಯಾದಂಥ ಬೃಹತ್ ಕೈಗಾರಿಕೆ ಉಕ್ಕು ಖಾತೆಯನ್ನು ಜೆ ಡಿ ಎಸ್ ಪಕ್ಷದ ವರಿಷ್ಠರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಚ್ ಡಿ ಕುಮಾರಸ್ವಾಮಿರವರಿಗೆ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ತಮ್ಮ ಸಚಿವ ಸಂಪುಟದಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಕೇಂದ್ರದಲ್ಲಿ ತುಂಬ ಪ್ರಭಾವಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಎಚ್ ಡಿ ಕುಮಾರಸ್ವಾಮಿರವರು ಅಲ್ಲಿ ತನ್ನದೇ ಆದಂತಹ ಒಂದು ಸ್ನೇಹ ಸಂಬಂಧವನ್ನು ಹೊಂದಿದ್ದಾರೆ. ಇತ್ತೀಚೆಗೆ ರಾಜ್ಯ ಬಿ ಜೆ ಪಿಯ ನಡೆಯನ್ನು ಕುರಿತು ಹೇಳೋದೇ ಆದರೆ ಒಂದು ರೀತಿಯಲ್ಲಿ ಜೆ ಡಿ ಎಸ್ ಪಕ್ಷವನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ವೇಳೆ ಏನಾರ ಇವರು ಅಂದರೆ ಬಿ ಜೆ ಪಿ ಪಕ್ಷ ತನ್ನ ಸಂಘಟನಾತ್ಮಕ ಹೋರಾಟವನ್ನು ಮಾಡಬೇಕಾದ್ರೆ ರಾಜ್ಯದಲ್ಲಿಯೂ ತನ್ನ ಮೈತ್ರಿಕೂಟದ ಧರ್ಮವನ್ನು ಮುಂದುವರಿಸಬೇಕಾಗಿತ್ತು. ಜೆ ಡಿ ಎಸ್ ನಾಯಕರ ಜೊತೆ ಚರ್ಚೆಯನ್ನು ಮಾಡದೆ ತಮಗಿಷ್ಟ ಬಂದಂತೆ ತಾನು ರಾಜ್ಯ ಬಿ ಜೆ ಪಿ ಏನು ನಿರ್ಧಾರ ತೆಗೆದುಕೊಳ್ಳುತ್ತೋ ಸುಪ್ರೀಂ ಆಗಿ ತಮ್ಮ ಹೋರಾಟಗಳನ್ನು ತಮ್ಮ ಪಕ್ಷವನ್ನು ಸಂಘಟನೆ ಮಾಡುವತ್ತ ಗಮನ ಹರಿಸಿದ್ದಾರೆ. ಹಾಗಾದರೆ ಜೆ ಡಿ ಎಸ್ನ ಕಥೆ ಏನು? ನಿಜಕ್ಕೂ ಇದು ಒಂದು ರೀತಿಯ ಆಶ್ಚರ್ಯ ಅಲ್ವಾ? ರಾಜಕಾರಣದಲ್ಲಿ ಮೈತ್ರಿ ಧರ್ಮವನ್ನು ಪಾಲಿಸಬೇಕು. ಏಕೆಂದರೆ ಕೇಂದ್ರದಲ್ಲಿ ಒಟ್ಟಿಗೆ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಕೇಂದ್ರದಲ್ಲಿ ಬೆಂಬಲವನ್ನು ಪಡೆದಿದ್ದಾರೆ. ಆದರೆ ರಾಜ್ಯ ನಾಯಕರು ಯಾಕೋ ಇತ್ತೀಚೆಗೆ ಜೆ ಡಿ ಎಸ್ ಪಕ್ಷವನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ನೋಡಿ, ಯಾವುದೇ ಒಂದು ಹೋರಾಟ ಇರಲಿ, ಬಿ ಜೆ ಪಿ ತನ್ನದೇ ಆದಂಥ ನಿರ್ಧಾರವನ್ನು ತೆಗೆದುಕೊಂಡು ರಾಜ್ಯ ಬಿ ಜೆ ಪಿ ನಾಯಕರು ಹೋರಾಟ ಮಾಡ್ತಾಯಿದ್ದಾರೆ ಹೊರತು ಅಲ್ಲಿಗೆ ಜೆ ಡಿ ಎಸ್ ಪಕ್ಷದ ನಾಯಕರನ್ನು ಆಹ್ವಾನ ಮಾಡೋದೇ ಆಗಲಿ, ಜೆ ಡಿ ಎಸ್ ಪಕ್ಷದ ವರಿಷ್ಠರ ಜೊತೆ ಚರ್ಚೆ ಮಾಡಿ ಹೋರಾಟ ಮಾಡೋದೇ ಆಗಲಿ ಮಾಡ್ತಾಯಿಲ್ಲ. ಇದು ಒಂದು ರೀತಿಯಲ್ಲಿ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರಿಗೆ ಒಂದು ರೀತಿಯ ಗೊಂದಲಮಯ ಸ್ಥಿತಿಯಲ್ಲಿ ಇದೆ.
ಏನಪ್ಪ, ಕೇಂದ್ರದಲ್ಲಿ ನಮ್ಮದು ಬಿ ಜೆ ಪಿ ನಾಯಕತ್ವಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ ಎಚ್ ಡಿ ಕುಮಾರಸ್ವಾಮಿಯವರು ಅಂತ. ಮಂಡ್ಯ ಜಿಲ್ಲೆಯ ಬಹುತೇಕ ಕಡೆ ಕೆಲವು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಅಂದ್ಕೊಂಡು ಒಬ್ರಿಗೊಬ್ರು ಅಂದರೆ ಕೆಲವು ಸಹಕಾರ ಸಂಘ ಚುನಾವಣೆಯಲ್ಲಿ ಎದುರಿಸ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ರಾಜ್ಯ ಬಿ ಜೆ ಪಿ ನಾಯಕರು ಜೆ ಡಿ ಎಸ್ ಪಕ್ಷವನ್ನು ಯಾವುದೇ ಒಂದು ಹೋರಾಟಕ್ಕೆ ಕರೆಯದಂತೆ ತಮ್ಮ ಪಕ್ಷವನ್ನು ತಾವು ಬಲಿಷ್ಠಗೊಳಿಸ್ಕೊಳ್ತಾ ಇದ್ದಾರೆ ಎನ್ನುವುದು ಮೇಲ್ನೋಟಕ್ಕೆ ಕಂಡುಬರ್ತಿದೆ. ಇದು ಎಲ್ಲೋ ಒಂದು ಕಡೆ ಕೇಂದ್ರದಲ್ಲಿ ಪ್ರಭಾವಿ ಮಂತ್ರಿಯಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿದ್ದರೆ, ರಾಜ್ಯದಲ್ಲಿ ಜೆ ಡಿ ಎಸ್ ಪಕ್ಷವನ್ನು ಸಂಘಟನೆ ಮಾಡುವಂಥ ಪ್ರಬಲ ನಾಯಕ ಯಾರು? ನಿಜಕ್ಕೆ ಇದಕ್ಕೆ ಕಾಲವೇ ಉತ್ತರ ಹೇಳಬೇಕು. ಏಕೆ ಅಂತಂದರೆ ಎಚ್ ಡಿ ಕುಮಾರಸ್ವಾಮಿರವರು ರಾಜ್ಯವನ್ನು ಬಿಟ್ಟು ಕೇಂದ್ರಕ್ಕೆ ಹೋದಾಗ ಅಲ್ಲಿ ಎಲ್ಲೋ ಒಂದು ಕಡೆ ಜೆ ಡಿ ಎಸ್ ಒಂದು ಕಾಡಿನಲ್ಲಿ ಎಲ್ಲಿ ತಪ್ಪಿಸಿಕೊಂಡ ರೀತಿಯಾಗಿದೆ. ಅಂದರೆ ವಿಧಾನಸೌಧದಲ್ಲಿ, ಅಂದರೆ ವಿಧಾನಸಭಾ ಚುನಾವಣೆಯ ನಂತರ ಈ ನಡವಳಿಕೆಗಳನ್ನ ನಾವು ನೋಡ್ತಾ ಇದ್ದೀವಲ್ಲ, ಕೇಂದ್ರದಲ್ಲಿ ಎಲ್ಲ ಮೈತ್ರಿಕೂಟ ಆದಮೇಲೆ ವಿಧಾನಸೌಧದ ಒಳಗಡೆ ಜೆ ಡಿ ಎಸ್ಸನ್ನು ಮುನ್ನಡೆಸುವಂತಹ ಒಬ್ಬ ನಾಯಕನ ಅವಶ್ಯಕತೆ ಎದ್ದು ಕಾಡ್ತಾ ಇದೆ. ನಿಜವಾಗಿಯೂ ಏನಾರ ಜೆ ಡಿ ಎಸ್ ಪಕ್ಷ ಎಚ್ಚರಿಕೆ ಗಂಟೆಯನ್ನು ವಹಿಸ್ತಾ ಹೋದರೆ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷದ ಸಂಘಟನೆ ತುಂಬ ಕೆಳಮಟ್ಟಕ್ಕೆ ಹೋಗಿ ಪಕ್ಷದ ಫಲಿತಾಂಶದ ಮೇಲೆ ನೇರ ಪರಿಣಾಮ ಬೀರ್ತಿದೆ. ಆದ್ದರಿಂದ ಈ ಬಿ ಜೆ ಪಿ ರಾಜ್ಯ ನಾಯಕರು ತೆಗೆದುಕೊಂಡು ಅವ್ರೇನು ಮಾಡ್ತಾ ಇದ್ದಾರೆ, ಎಲ್ಲೋ ಒಂದು ಕಡೆ ಜೆ ಡಿ ಎಸ್ ಪಕ್ಷವನ್ನು ಹೈಜಾಕ್ ಮಾಡೋ ರೀತಿ ಕಾಣಿಸ್ತಾ ಇದ್ದಾರೆ. ಅಂದರೆ ಅವ್ರನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ರಾಜ್ಯ ನಾಯಕರು. ಕೇಂದ್ರದಲ್ಲಿ ಆ ರೀತಿ ಆಗ್ತಾಯಿಲ್ಲ. ಯಾವುದಕ್ಕೂ ಸಹ ಮೇನ್ ಬೇಸ್ಮೆಂಟ್ ಇರೋದೇ ರಾಜ್ಯ. ರಾಜ್ಯದಲ್ಲಿ ಪ್ರತಿಯೊಂದು ಹೋರಾಟವನ್ನು ತನ್ನಷ್ಟಕ್ಕೆ ತಾನೇ ಚಾಮುಂಡಿ ಬೆಟ್ಟದಿಂದ ತಮ್ಮ ಹೋರಾಟವನ್ನು ಪ್ರಾರಂಭ ಮಾಡೋದು, ವಿಧಾನಸೌಧದ ಒಳಗಡೆ ಹೋರಾಟವನ್ನು ಪ್ರಾರಂಭ ಮಾಡೋದು, ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ಸತ್ಯಾಗ್ರಹಗಳನ್ನು ಮಾಡುವಂಥದ್ದು, ಹೋರಾಟವನ್ನು ಮಾಡುವಂಥದ್ದು, ಇದಕ್ಕೆ ತನ್ನ ಮಿತ್ರ ಪಕ್ಷ ಜೆ ಡಿ ಎಸ್ ಪಕ್ಷದ ವರಿಷ್ಠರನ್ನೇ ಆಗಲಿ ನಾಯಕರನ್ನೇ ಆಗಲಿ ಅವ್ರು ಕೇಳ್ತಾನೇ ಇಲ್ಲ. ತಮ್ಮ ಪಕ್ಷದ ಸಂಘಟನೆಯತ್ತ ಬಿ ಜೆ ಪಿ ಗಮನ ಹರಿಸಿದೆ. ಒಂದು ಮಾತಂತೂ ಎಚ್ ಡಿ ಕುಮಾರಸ್ವಾಮಿಯವರವರು ತುಂಬ ಅನುಭವಿ ರಾಜಕಾರಣಿಯರು, ನೆನಪನ್ನು ಇತಿಹಾಸದಲ್ಲಿ ನೆನ್ಕೋಬೇಕು. ಏನಪ್ಪ ಅದು ನೆನಪನ್ನು ಮಾಡ್ಕೊಳ್ಬೇಕು. ಎಲ್ಲೇ ಹೋಗಿ ನಮ್ಮ ಗ್ರಾಮೀಣ ಪ್ರದೇಶದ ಮಾತಿನಲ್ಲಿ ಹೇಳೋದೇ ಆದರೆ, ಎಲ್ಲೇ ಯಾವುದೇ ರಾಜ್ಯದಲ್ಲಿ ಬಿ ಜೆ ಪಿ ಪಕ್ಷ ಇಲ್ಲದೇ ಇರುವಂಥ ರಾಜ್ಯದಲ್ಲಿ ಈ ಹಳ್ಳಿ ಕಡೆ ಅಪರೂಪಕ್ಕೆ ಒಂದು ಎರಡೋ ಬಸ್ ಬರ್ತಿದ್ದವು. ಆ ಒಂದು bus top load top load ಇರ್ತಿತ್ತು. ಓಡೋಗ್ಬಿಟ್ಟು ಒಬ್ಬರು ಅದು ಬಸ್ಸು ನಿಲ್ಲಿಸ್ತಾ ಇದ್ದಾಗ ಪುಟ್ ಬೋರ್ಡಲ್ಲಿ ನೇತಾಕತ್ತಿದ್ರು.
ಎಲ್ಲ ರಾಜ್ಯಗಳಲ್ಲಿಯೂ ಸಹ ಬಿ ಜೆ ಪಿ ಇದೇ ಕೆಲಸನ ಮಾಡಿರ್ತಕ್ಕಂಥದ್ದು. ಓಡೋಗಿ ಪುಟ್ಟಬೋರ್ಡಲ್ಲಿ ನೇತಾಕತ್ತಾರೆ, ತಕ್ಷಣ ಮಧ್ಯಕ್ಕೆ ಹೋಗ್ತಾರೆ, ಕೊನೆಗೆ ಡ್ರೈವರ್ ಸೀಟಲ್ಲಿ ಅವರೇ ಕೂತ್ಕೊಂಡು ಬಸ್ಸನ್ನು ಚಾಲನೆ ಮಾಡ್ತಾರೆ, ಡ್ರೈವರ್ನ ಕಿತ್ತು ಬಿಸಾಕ್ಬಿಡ್ತಾರೆ. ಇದು ಬಿ ಜೆ ಪಿಯ ಬೆಳೆದು ಬಂದಂಥ ರಾಜಕಾರಣದ ಒಂದು ಇತಿಹಾಸ. ಒರಿಸ್ಸಾ ನೋಡಿ, ಅದೇ ರೀತಿ ಬೇರೆ ಬೇರೆ ಪ್ರದೇಶ ನೋಡಿ. ಈ ಪಶ್ಚಿಮ ಬಂಗಾಳದಲ್ಲಿ ಬಿ ಜೆ ಪಿ ಎಲ್ಲಿತ್ತು, ಒರಿಸ್ಸಾದಲ್ಲಿ ಬಿ ಜೆ ಪಿ ಎಲ್ಲಿತ್ತು, ಕೆಲವು ಆಯ್ದ ರಾಜ್ಯಗಳಲ್ಲಿ ಎಲ್ಲಿತ್ತು? ಅದೇ ಯಾಕೆ ಕರ್ನಾಟಕ ರಾಜ್ಯದಲ್ಲೇ ಯಾವ ರೀತಿ ಇತ್ತು ಅದು? ಅಧಿಕಾರವನ್ನು ಸ್ವಂತ ನೂರಿಪ್ಪತ್ತು ನೂರ ಹದಿನಾರು ಸೀಟನ್ನು ತಗೊಂಡು ಯಾವಾಗ ತಗೊಂಡಿದೆ? ಆದರೂ ಅಧಿಕಾರವನ್ನು ಹಿಡಿತಾ ಇದ್ದಾರೆ, ಪ್ರಬಲ ಪಕ್ಷವಾಗಿ ಹೊರಹೊಮ್ತಾ ಇದ್ದಾರೆ. ಅದೇ ರೀತಿ ಬಿ ಜೆ ಪಿ ಪಕ್ಷ ಕೆಲವು ರಾಜ್ಯಗಳಲ್ಲಿ, ಅಂದರೆ ಬಿಹಾರದಲ್ಲೇ ತಗೊಳ್ಳಿ, ನಿತೀಶ್ ಕುಮಾರ್ ಅವರ ಒಂದು ಒಂದು ಚಾರ್ಮ್ ಅಂದರೆ ಅವರ ಒಂದು ಅಲೆಯಲ್ಲೂ ಸಹ ಬಿ ಜೆ ಪಿ ಅತಿ ಹೆಚ್ಚು ಸೀಟನ್ನು ಗೆದ್ದಿದೆ. ಈಗ ನಿತೀಶ್ ಕುಮಾರ್ ಅವರು ಲೋಕಸಭಾ ಸೀಟಲ್ಲಿ ಅತಿ ಹೆಚ್ಚು ಸ್ಥಾನವನ್ನು ಗೆಲ್ಲದೆ ಹೋಗಿದ್ದರೆ ಅವರ ಮುಖ್ಯಮಂತ್ರಿ ಪದವಿಗೆ ಎಲ್ಲೋ ಒಂದು ಕಡೆ ಕುತ್ತು ಬರ್ತಿತ್ತು. ಈ ಕೇಂದ್ರದಲ್ಲಿ ಯಾವಾಗ ಪೂರ್ಣ ಪ್ರಮಾಣದ ಬಹುಮತ ದೊರೆಯಲಿಲ್ಲ, ಇದು ಕೆಲವು ಅಂಗಪಕ್ಷಗಳಿಗೆ ಆಕ್ಸಿಜನ್ ಆಗಿದೆ. ಅಂದರೆ ಒಂದು ರೀತಿಯ ಅಮೃತ ಅಂತಲೇ ಹೇಳ್ಬೋದು. ಅದನ್ನು ನೋಡಿ ಇಲ್ಲಿ ರಾಜ್ಯ ಅಧಿಕಾರವನ್ನು ಪಡ್ಕೊಳ್ತಾ ಇದ್ದಾರೆ. ನೀವೆಲ್ಲೇ ನೋಡಿ ಬಿ ಜೆ ಪಿ ಇತಿಹಾಸವನ್ನು ನೋಡಿ, ಏನ್ರಿ ತಮಾಷೆನಾ? ನನಗೆ ಎರಡು ಇಟ್ಟಿಗೆಗಳನ್ನು ನೀಡಿ ನಮಗೆ, ನಾವು ಶ್ರೀರಾಮಚಂದ್ರನ ದೇವಾಲಯವನ್ನು ಕಟ್ತೀವಿ ಅಂತ ಇಡೀ ಉತ್ತರದ ಗಂಗೆಯಿಂದ ದಕ್ಷಿಣದ ಕಾವೇರಿಯವರೆಗೂ ರಥಯಾತ್ರೆ ಮಾಡಿದಂಥ ಎಲ್ ಕೆ ಅಡ್ವಾಣಿಯವರ ರಾಜಕಾರಣದ ಇತಿಹಾಸವನ್ನು ಒಮ್ಮೆ ಅವಲೋಕನ ಮಾಡೋದೇ ಆದರೆ ನಿಜಕ್ಕೂ ದೇಶದಲ್ಲಿ ಯಾವುದೇ ರಾಜಕಾರಣಿಗೆ ಆ ರೀತಿ ಆಗಬಾರ್ದು ಅಲ್ವಾ? ಇದು ಜೆ ಡಿ ಎಸ್ ಪಕ್ಷದ ವರಿಷ್ಠರಿಗೆ ಒಂದು ಎಚ್ಚರಿಕೆಯ ಗಂಟೆ. ಅವರು ಈಗಾಗಲೇ ತಮ್ಮದೇ ದಾರಿಯನ್ನು ಅನುಸರಿಸ್ತಾ ಇದ್ದಾರೆ, ಪಕ್ಷದ ಸಂಘಟನೆಯನ್ನು ನಡೆಸ್ತಾ ಇದ್ದಾರೆ, ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಎಚ್ಚರಿಕೆ ಗಂಟೆಗೆ ತಕ್ಕಂತೆ ಒಂದು ಪ್ರಾದೇಶಿಕ ಪಕ್ಷವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಜೆ ಡಿ ಎಸ್ ಪಕ್ಷ ತನ್ನ ಮೈತ್ರಿಕೂಟದ ಮಿತ್ರ ಪಕ್ಷಕ್ಕೆ ಟಕ್ಕರನ್ನು ಕೊಡುತ್ತೆ ಎಂದು ಕಾದು ನೋಡೋಣ. ಏನೇ ಆಗಲಿ, ಬಿ ಜೆ ಪಿಯ ದೇಶದ ಇತಿಹಾಸವನ್ನು ತೆಗೆದುಕೊಂಡಾಗ ಕೊನೆಗೆ ಪುಟ್ಟಬೋರ್ಡ್ನಲ್ಲಿದ್ದವರು, ಡ್ರೈವರ್ ಸೀಟಲ್ಲಿ ಕೂತಿರೋರು ಅವರೇ. ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಇದರಿಂದ ಎಲ್ಲೋ ಒಂದು ರೀತಿಯಲ್ಲಿ ಜೆ ಡಿ ಎಸ್ ಪಕ್ಷಕ್ಕೆ ಒಂದು ರೀತಿಯ ಹಿನ್ನಡೆ ಅಂತಲೇ ಹೇಳ್ಬೋದು. ರಾಜ್ಯದಲ್ಲಿ ವಿಧಾನಸಭೆಯಲ್ಲಿ ಅದನ್ನು ನಡೆಸುವಂಥ ಮುಖ್ಯಸ್ಥ ಇಲ್ಲದಂತೆ ಕ್ಯಾಪ್ಟನೇ ಇಲ್ಲ, ಆ ರೀತಿಯಾಗಿದೆ. ಇವರು ತಮ್ಮಷ್ಟಕ್ಕೆ ತಾವೇ ಬಿ ಜೆ ಪಿ ಪಕ್ಷ ಸಂಘಟನೆ ಮಾಡ್ತಾಯಿದೆ. ಜೆ ಡಿ ಎಸ್ ಪಕ್ಷದ ವರಿಷ್ಠರು ಯಾವ ರೀತಿ ಇವರ ಒಂದು ನಾಗಾಲೋಟಕ್ಕೆ ಯಾವ ರೀತಿ ಟಕ್ಕರನ್ನು ನೀಡ್ತಾರೆ ಅಂತ ನಾವು ಮುಂದಿನ ದಿನಗಳಲ್ಲಿ ರಾಜಕಾರಣದಲ್ಲಿ ನೋಡುವ ಅಂತ ಹೇಳ್ತಾ, ಆತ್ಮೀಯರೇ, ಇನ್ನೂ ಸಹ ಒಂದು ಹೊಸ ಹೊಸ ವಿಚಾರಗಳನ್ನು ರಾಜಕೀಯ ವಿಶ್ಲೇಷಣೆಯನ್ನು ನಿಮ್ಮ ಮುಂದೆ ತರ್ತೀವಿ. ನಮ್ಮ ಇತ್ತೀಚೆಗೆ ಬಂದಂತಹ ಹಲವು ಒಂದು ಹೊಸ ಹೊಸ ವಿಚಾರಗಳನ್ನು ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀವಿ. ನಮಗೊಂದು ಶಕ್ತಿಯನ್ನು ನೀಡಬೇಕಾದ್ರೆ ನೀವು ನೀವು ಯೂಟ್ಯೂಬ್ ಚಾನಲ್ಗೆ ಹೋಗಿ at Janata Parivar Gmail dot com ಅದನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ, ಬೆಲ್ ಐಕನ್ ಗಂಟೆ ಗುರುತಿಗೆ ನೀವು ಒತ್ತೋದ್ರ ಮುಖಾಂತರ ನಮಗೆ ಹೆಚ್ಚಿನ ಶಕ್ತಿಯನ್ನು ನೀಡಬೇಕು ಅಂತ ನಾವು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರಗಳು.